ನಮಸ್ಕಾರ, G four ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಪ್ರಥಮ ಬಾರಿಗೆ ಚನ್ನರಾಯಪಟ್ಟಣದಲ್ಲಿ ಕಾಣಿಸಿಕೊಂಡ ಕಾಡುಕೋಣ. ಕುವೆಂಪು ನಗರದ ಜನತಾ ಹೌಸ್ ಬಳಿ ಎಗ್ಗಿಲ್ಲದೆ ಓಡಾಟ, ಜನರಲ್ಲಿ ಆತಂಕ. ಬಾಗೂರು ರಸ್ತೆಯಲ್ಲಿ ಒಂದು ಕಾರು ಜಖಂ, ಓರ್ವ ಮಹಿಳೆಗೆ ಹಾನಿ. ಸತತ ನಾಲ್ಕು ಗಂಟೆಗಳ ಕಾರ್ಯಾಚರಣೆ ಮೂಲಕ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾದ ಅರಣ್ಯ ಇಲಾಖೆ. ಪಶ್ಚಿಮ ಘಟ್ಟದ ಕಾಡಿಗೆ ಸ್ಥಳಾಂತರ. ಅಂಗನವಾಡಿಗಳ ಮೂಲಕ ವಿತರಿಸುವ ಆಹಾರ ಪದಾರ್ಥಗಳ ಘಟಕ ದರ ಹೆಚ್ಚಿಸುವಂತೆ ಶಾಸಕ ಸಿಎನ್ ಬಾಲಕೃಷ್ಣ ಆಗ್ರಹ. ಈ ಕುರಿತಾಗಿ ವಿಧಾನಸಭೆಯಲ್ಲಿ ಪ್ರಸ್ತಾಪ. ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ, ಬಾಲ್ಯ ವಿವಾಹ ಮುಕ್ತ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ಹೇಳಿಕೆ. ಹಾಗೂ ತಾಲೂಕಿನ ಬಾಗೂರು ಹೋಬಳಿ ಕೂರದಹಳ್ಳಿ ಗ್ರಾಮದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಕೃಷಿ ವಿಸ್ತರಣಾ ಕಾರ್ಯಕ್ರಮದಡಿ ರೈತ ಕ್ಷೇತ್ರ ಪಾಠಶಾಲೆ ಹಾಗೂ ಒಕ್ಕೂಟ ಸಭೆ. ವಾರ್ತೆಗಳ ವಿವರ. ಇದುವರೆಗೂ ಮಲೆನಾಡು ಭಾಗದಲ್ಲಷ್ಟೇ ಕಾಣಿಸಿಕೊಳ್ಳುತ್ತಿದ್ದ ಕಾಡುಕೋಣ ಇದೀಗ ಬಯಲು ಸೀಮೆಯಲ್ಲೂ ಕಾಣಿಸಿಕೊಂಡಿದೆ. ಇದಕ್ಕೆ ಪುಷ್ಟಿ ಎಂಬಂತೆ ಚನ್ನರಾಯಪಟ್ಟಣದಲ್ಲಿ ಶನಿವಾರ ಮುಂಜಾನೆ ಕಾಣಿಸಿಕೊಂಡ ಕಾಡುಕೋಣ ಪಟ್ಟಣದಲ್ಲೆಲ್ಲ ಓಡಾಡಿ ದಾಂಧಲೆ ನಡೆಸಿದೆ. ಓರ್ವ ವೃದ್ಧೆಯ ಮೇಲೆ ದಾಳಿ ನಡೆಸಿ ಕಾರೊಂದಕ್ಕೆ ಹಾನಿಗೊಳಿಸಿರುವ ಘಟನೆ ನಡೆದಿದೆ. ಸುಮಾರು ಆರು ವರ್ಷದ ಕಾಡುಕೋಣ ಮಲೆನಾಡು ಭಾಗದ ಮಡಿಕೇರಿಯಿಂದ ಅರಕಲಗೂಡು ಮೂಲಕ ಪಟ್ಟಣಕ್ಕೆ ಆಗಮಿಸಿತು. ಪಟ್ಟಣದ ಗುರನಹಳ್ಳಿ ಮಂಟಿ ಮೂಲಕ ಆಗಮಿಸಿದ ಕಾಡುಕೋಣ ಬಾಗೂರು ರಸ್ತೆಯಲ್ಲಿ ಕಾರೊಂದಕ್ಕೆ ಗುದ್ದಿ ಹಾನಿ ಮಾಡಿ ನಂತರ ಅರವತ್ತೈದು ವರ್ಷದ ವೃದ್ಧೆ ಶಾಂತಮ್ಮ ಎಂಬ ಮಹಿಳೆಯೊಬ್ಬರಿಗೆ ಗುದ್ದಿ ತೀವ್ರತರದ ಗಾಯಗೊಳಿಸಿದೆ. ನಂತರ ಸಾರ್ವಜನಿಕರು ಹೆಚ್ಚಾದ ಹಿನ್ನೆಲೆಯಲ್ಲಿ ಗಾಬರಿಗೊಂಡ ಕಾಡುಕೋಣ ಕುವೆಂಪು ನಗರದ ರಾಮಕೃಷ್ಣ ಲೇಔಟ್ನ ಜನತಾ ಹೌಸ್ ಬಳಿಯ ಕುರುಚಲು ಗಿಡ ಗೆಂಟೆಗಳ ಮಧ್ಯೆ ಬೀಡು ಬಿಟ್ಟಿತು. ವಿಷಯ ತಿಳಿದ ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ಪೊಲೀಸ್ನವರು ಸ್ಥಳಕ್ಕಾಗಮಿಸಿದ್ರು. ಕಾಡುಕೋಣವನ್ನ ಕುತೂಹಲದಿಂದ ನೋಡಲು ಬಂದ ನೂರಾರು ಸಾರ್ವಜನಿಕರಿಗೆ ತಡೆಯೊಡ್ಡಿ ಕಾಡುಕೋಣ ಗಿಡ ಗೆಂಟೆಗಳ ಮಧ್ಯೆಯಿಂದ ಹೊರಬರದಂತೆ ಎಚ್ಚರ ವಹಿಸಿದ್ರು. ಸ್ಥಳಕ್ಕಾಗಮಿಸಿದ ಚನ್ನರಾಯಪಟ್ಟಣ ಅರಣ್ಯ ಉಪವಲಯದ ಎಸಿಎಫ್ ಕಲಂದರ್ ರವರು ಪರಿಸ್ಥಿತಿಯನ್ನ ಅವಲೋಕಿಸಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದಾಗ ಕೋಣವನ್ನ ಹಿಡಿಯಲು ತಜ್ಞರ ಅವಶ್ಯಕತೆ ಅರಿತು ಚಿಕ್ಕಮಗಳೂರು ಮತ್ತು ಬಂಡೀಪುರದಿಂದ ತಂಡವನ್ನ ಕರೆಸಲಾಯಿತು. ತಂಡದಲ್ಲಿ ಚಿಕ್ಕಮಗಳೂರಿನ ಪಶುವೈದ್ಯ ಆದರ್ಶ್ ಮತ್ತು ಬಂಡೀಪುರ ಅಭಯಾರಣ್ಯದ ಪಶುವೈದ್ಯ ವಸೀಂ ಮತ್ತು ಶಾರ್ಪ್ ಶೂಟರ್ ಅಕ್ರಮರವರು ಸೇರಿ ಜಿಲ್ಲೆಯ ಒಂಬತ್ತು ವಲಯದ ಎಸಿಎಫ್ಗಳು ಸ್ಥಳದಲ್ಲೇ ಬೀಡುಬಿಟ್ಟು ಮಧ್ಯಾಹ್ನ ಮೂರು ಗಂಟೆಯವರೆಗೂ ಕಾರ್ಯಾಚರಣೆ ನಡೆಸಿ ಕ್ರೇನ್ ಮೂಲಕ ಲಾರಿಗೆ ತುಂಬಿ ಅರಣ್ಯ ಇಲಾಖೆಯ ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ಪಶ್ಚಿಮ ಘಟ್ಟದ ಕಾಡಿಗೆ ಬಿಡಲಾಯಿತು.
ಈ ವೇಳೆ ಮಾತನಾಡಿದ ಚನ್ನರಾಯಪಟ್ಟಣ ಉಪವಲಯಾಧಿಕಾರಿ ಕಲಂದರ್ ರವರು, ಮಲೆನಾಡು ಭಾಗದಲ್ಲಿ ಕಾಣಿಸಿಕೊಳ್ಳುವ ಕಾಡುಕೋಣ ಇದೇ ಪ್ರಥಮ ಬಾರಿಗೆ ಬಯಲುಸೀಮೆ ಪ್ರದೇಶವಾಗಿರುವ ಚನ್ನರಾಯಪಟ್ಟಣದಲ್ಲಿ ಕಾಣಿಸಿಕೊಂಡಿದೆ. ಬಾಗೂರು ರಸ್ತೆ ಮೂಲಕ ಪಟ್ಟಣಕ್ಕೆ ಆಗಮಿಸಿದ ಕಾಡುಕೋಣ ಮುಂಜಾನೆ ಆರು ಹದಿನೈದರ ಸುಮಾರಿನಲ್ಲಿ ಶಾಂತಮ್ಮ ಎಂಬ ಮಹಿಳೆಗೆ ಗುದ್ದಿದೆ. ಆಕೆಯ ಪಕ್ಕೆಲುಬು ಮುರಿದು ಎಡಗಾಲು ಸ್ವಾಧೀನವಿಲ್ಲದ ಸ್ಥಿತಿಯಾಗಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಕಳುಹಿಸಲಾಗಿದೆ. ನಮ್ಮ ಇಲಾಖೆಗೆ ವಿಷಯ ತಿಳಿದು ಆರು ನಲವತ್ತೈದು ಗಂಟೆಗೆ ಸ್ಥಳಕ್ಕಾಗಮಿಸಿದವು. ಜಿಲ್ಲೆಯ ಒಂಬತ್ತು ವಲಯದಿಂದ ತೊಂಬತ್ತು ಜನ ಅರಣ್ಯ ಸಿಬ್ಬಂದಿ, ಹತ್ತು ಮಂದಿ ಪೊಲೀಸ್ನವರು ಸೇರಿ ಕಾರ್ಯಾಚರಣೆ ನಡೆಸಿದ್ವು. ಬಂಡೀಪುರದಿಂದ ಬಂದ ವೈದ್ಯರು ಅದರ ಗಾತ್ರ ನೋಡಿ ತೂಕ ಅಂದಾಜಿಸಿ ಬಳಸಬಹುದಾದ ಅರವಳಿಕೆ ಔಷಧಿ ಪ್ರಮಾಣವನ್ನು ಶಾರ್ಪ್ ಶೂಟರ್ ಅಕ್ರಮ್ರವರ ಸಹಾಯದಿಂದ ನೀಡಿ ಪ್ರಜ್ಞೆ ತಪ್ಪಿಸಿ ಲಾರಿಗೆ ತುಂಬಲಾಯಿತು. ಲಾರಿಯಲ್ಲಿ ಅದನ್ನ ಎದ್ದೇಳಿಸುವ ಸಲುವಾಗಿ ಪ್ರಜ್ಞೆ ಬರುವ ಚುಚ್ಚುಮದ್ದನ್ನ ನೀಡಿದಾಗ ಗಾಬರಿಗೊಂಡ ಕಾಡುಕೋಣ ಲಾರಿಯಿಂದ ನೆಗೆದು ಮತ್ತಷ್ಟು ಆತಂಕ ಸೃಷ್ಟಿಸಿತು. ಆಗ ಮೂರು ಬಾರಿ ಅರವಳಿಕೆ ಚುಚ್ಚುಮದ್ದು ನೀಡಿ ಅದನ್ನು ಯಶಸ್ವಿಯಾಗಿ ಸೆರೆ ಹಿಡಿಯಲಾಯಿತು ಎಂದರು. ಈ ವೇಳೆ ಅರಣ್ಯ ಸಂರಕ್ಷಣಾಧಿಕಾರಿ ಏಡುಕೊಂಡಲ ಅವರ ಮಾರ್ಗದರ್ಶನದಲ್ಲಿ ಡಿಸಿಎಫ್ ಸೌರಭ್ ಕುಮಾರ್, ಹಾಸನ ಎಸಿಎಫ್ ಮೋಹನ್ ಕುಮಾರ್ ಸೇರಿ ವಲಯದ ಅಧಿಕಾರಿಗಳು, ಸಿಬ್ಬಂದಿಗಳು ಇದ್ದರು.
ಮುಂದೆ ಹೋಗ್ಬೇಡಿ. ಇನ್ನು ಹೆಲ್ಪ್ ಮಾಡ್ತೀಯಾ? ಬೇಡ ತಡಿ, ಬೇಡ, ಪರವಾಗಿಲ್ಲ, ಸಾಕು ಸಾಕು. ಆಮೇಲೆ ನಿಮ್ಮನ್ನು ನೋಡಕ್ ಬರೋದು ಬೇರೆಯವರು.
ಬನ್ನಿ ಬನ್ನಿ ಮಂಜು ಅವರೇ.
ಅಂಗನವಾಡಿಗಳ ಮೂಲಕ ಮಕ್ಕಳು, ಗರ್ಭಿಣಿಯರು ಹಾಗೂ ಬಾಣಂತಿಯರಿಗೆ ವಿತರಿಸಲಾಗುತ್ತಿರುವ ಪೌಷ್ಟಿಕ ಆಹಾರ ಪದಾರ್ಥಗಳ ಘಟಕದ ದರ ಹೆಚ್ಚಿಸುವಂತೆ ಬೆಳಗಾವಿಯಲ್ಲಿ ನಡೆಯಲಿರುವ ವಿಧಾನಮಂಡಲದ ಅಧಿವೇಶನದಲ್ಲಿ ಪ್ರಸ್ತಾಪಿಸಲಾಗುವುದು ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಹೇಳಿದರು. ಪಟ್ಟಣದ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಶುಕ್ರವಾರ ಏರ್ಪಡಿಸಿದ್ದ ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ ಬಾಲ್ಯ ವಿವಾಹ ಮುಕ್ತ ಅಭಿಯಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಹಿಂದೆ ನಿಗದಿಪಡಿಸಿದ್ದ ಘಟಕದ ದರವನ್ನು ಈಗಲೂ ಅನುಸರಿಸಲಾಗುತ್ತಿದೆ, ಅದನ್ನು ಪರಿಷ್ಕರಿಸಬೇಕಿದೆ. ಈಗ ದಿನಸಿ ಪದಾರ್ಥಗಳ ಬೆಲೆ ಹೆಚ್ಚಾಗಿರುವುದರಿಂದ ಗರ್ಭಿಣಿ, ಬಾಣಂತಿಯರಿಗೆ ನೀಡುವ ಆಹಾರ ಪದಾರ್ಥಗಳ ಪ್ರಮಾಣದಲ್ಲಿ ಕಡಿಮೆಯಾಗಿದೆ. ಹಾಗಾಗಿ ಆಹಾರ ಪದಾರ್ಥಗಳ ಘಟಕದ ದರ ಹೆಚ್ಚಿಸುವಂತೆ ಸರ್ಕಾರದ ಗಮನ ಸೆಳೆಯಲಾಗುವುದು ಎಂದರು. ತಾಲೂಕಿನಲ್ಲಿ ಅಂದಾಜು ನೂರು ಅಂಗನವಾಡಿ ಕೇಂದ್ರಗಳಿಗೆ ಕಟ್ಟಡಗಳ ಕೊರತೆ ಇದೆ. ಕೆಲವು ಕಡೆ ಖಾಲಿ ಇರುವ ಸರ್ಕಾರಿ ಶಾಲೆಗಳ ಕಟ್ಟಡದಲ್ಲಿ ಅಂಗನವಾಡಿ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿವೆ. ಸದ್ಯ ಹನ್ನೊಂದು ಅಂಗನವಾಡಿ ಕೇಂದ್ರಗಳ ಕಟ್ಟಡ ನಿರ್ಮಾಣಕ್ಕೆ ಮಂಜೂರಾತಿ ದೊರಕಿದೆ. ಹದಿನೈದು ದಿನದಲ್ಲಿ ಟೆಂಡರ್ ಪ್ರಕ್ರಿಯೆ ನಡೆಸಲಾಗುವುದು. ಇನ್ನು ಐದು ತಿಂಗಳಲ್ಲಿ ಕಟ್ಟಡ ನಿರ್ಮಾಣ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದರು. ಇತ್ತೀಚಿನ ದಿನಗಳಲ್ಲಿ ಬದಲಾದ ಜೀವನ ಶೈಲಿಯಿಂದ ಆರೋಗ್ಯದಲ್ಲಿ ವ್ಯತ್ಯಾಸವಾಗ್ತಿದೆ. ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಿಕೊಳ್ಳಬೇಕು. ಜೊತೆಗೆ ನಿತ್ಯ ಯೋಗಾಸನ, ಪ್ರಾಣಾಯಾಮ ಮತ್ತು ಧ್ಯಾನ ಮಾಡುವುದರಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬಹುದು ಎಂದು ತಿಳಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್ ಮಾತನಾಡಿದರು. ಶಿಶು ಅಭಿವೃದ್ಧಿ ಯೋಜನೆ ಇಲಾಖೆಯ ಉಪನಿರ್ದೇಶಕ ಧರಣೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಎನ್ ದೀಪಾ ಮಾತನಾಡಿದರು. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಎಎಸ್ ಇಂದ್ರ ಭಾಗವಹಿಸಿದ್ರು. ಅಂಗನವಾಡಿ ಕೇಂದ್ರಗಳಿಗೆ ಟಿವಿ ವಿತರಿಸಲಾಯಿತು.
ಅಪೌಷ್ಟಿಕತೆಯನ್ನು ದೂರ ಮಾಡುವ ದೃಷ್ಟಿನಲ್ಲಿ ಕೇಂದ್ರ ಸರ್ಕಾರ ಭವಿಷ್ಯದ ಭಾರತದ ಒಂದು ದೃಷ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಅನುಷ್ಠಾನವನ್ನುಗೊಳಿಸಿ ಇಂದಿಗೆ ಇವತ್ತು ಐವತ್ತು ವರ್ಷ ತುಂಬಿರುವಂಥ ಸುವರ್ಣ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಸಂತೋಷದಲ್ಲಿ ಭಾಗಿಗಳಾಗಿದ್ದೇವೆ. ಇದೀಗಾಗಲೇ ನಮ್ಮ ತಾಲೂಕಿನಲ್ಲಿ ಎಲ್ಲ ಹೋಬಳಿ ಕೇಂದ್ರಗಳಲ್ಲೂ ಕೂಡ ಯಶಸ್ವಿಯಾಗಿ ನಮ್ಮ ನಮ್ಮ ಅಂಗನವಾಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಸಹಕಾರದೊಂದಿಗೆ ಯಶಸ್ವಿಯಾಗಿ ನೆರವೇರಿದೆ. ಈಗಾಗಲೇ ನಾನು ಬಾಗೂರಿನಲ್ಲಿ ಕಾರ್ಯಕ್ರಮವನ್ನು ಮುಗಿಸಿ ಇಲ್ಲಿಗೆ ಬರುವಂಥದ್ದಕ್ಕೆ ಅವಕಾಶ ಆಗಿದೆ. ಈ ಸಂದರ್ಭದಲ್ಲಿ ಇವತ್ತು ಅರವತ್ತೊಂಬತ್ತು ಅಂಗನವಾಡಿ ಸಹಾಯಕಿಯರು ಇವತ್ತು ಆದೇಶ ಪ್ರತಿಗಳನ್ನು ಪಡೆದಿದ್ದೀರಿ ಪಾರದರ್ಶಕವಾದಂಥ ನಿಯಮದ ಅಡಿನಲ್ಲಿ. ಅದೇ ರೀತಿ ಮೂವತ್ತ್ನಾಲ್ಕು ಸಹೋದರಿಯರು ನಮ್ಮ ಕಾರ್ಯಕರ್ತೆಯರಾಗಿ ಇವತ್ತು ಆದೇಶ ಪ್ರತಿಗಳನ್ನು ಪಡೆದಿದ್ದೀರಿ. ನಿಮಗೆ ತಾಲೂಕು ಆಡಳಿತದ ವತಿಯಿಂದ ನಮ್ಮೆಲ್ಲರ ಪರವಾಗಿ ನಿಮಗೆ ಹೃದಯಪೂರ್ವಕವಾದಂಥ ಸ್ವಾಗತ ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ.
ಅದರ ಜೊತೆಯಲ್ಲಿ ಇವತ್ತು ರಾಷ್ಟ್ರೀಯ ಪೋಷಣಾ ಅಭಿಯಾನ ರಾಷ್ಟ್ರದಾದ್ಯಂತ ನಡೀತಿರುವಂಥ ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲಿ ಸುಮಾರು ನೂರು ಅಂಗನವಾಡಿ ಕೇಂದ್ರಗಳಿಗೆ ಒಂದು ಟಿ ವಿ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥದ್ದಕ್ಕೆ ಇವತ್ತು ಮೂರು ಅಂಗನವಾಡಿಗಳಿಗೆ ವಿತರಣೆಯನ್ನು ಮಾಡಿ, ಇನ್ನು ತೊಂಬತ್ತೇಳು ಅಂಗನವಾಡಿಗಳಿಗೂ ಕೂಡ ವಿತರಣೆ ಮಾಡಲಿಕ್ಕೆ ಅಲ್ಲಿಯ ಇನ್ಫ್ರಾಸ್ಟ್ರಕ್ಚರ್ನ ನೋಡಿ, ಅಲ್ಲಿ ವಿದ್ಯುತ್ತಿನ ಸಂಪರ್ಕ ಇದೆಯೋ ಇಲ್ಲವೇ ಅನ್ನೋದನ್ನು ನೋಡಿ ಅದನ್ನು ಅಳವಡಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ. ಇದು ನಿಜವಾಗ್ಲೂ ಕೂಡ ಒಂದು ವಿನೂತನವಾದಂಥ ಕಾರ್ಯಕ್ರಮ ಅಂತ ನಾನು ಭಾವಿಸಿದ್ದೇನೆ. ಈ ಮೂಲಕ ಕೇಂದ್ರ ಸರ್ಕಾರಕ್ಕೂ ಕೂಡ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಅಪೌಷ್ಟಿಕತೆಯಿಂದ ಮಕ್ಕಳು ಇವತ್ತು ಅವರ ಬೆಳವಣಿಗೆಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ಒಂದು ಪೋಷಣ ಅಭಿಯಾನ ಕಾರ್ಯಕ್ರಮ ವಿಶೇಷವಾಗಿ ಪೂರಕವಾಗಿದೆ. ಒಂದನೇ ವಯಸ್ಸಿನಿಂದ ಆರನೇ ವಯಸ್ಸಿನ ತನಕ ಅಂಗನವಾಡಿ ವ್ಯಾಪ್ತಿನಲ್ಲಿ ಮಕ್ಕಳು ಇವತ್ತು ಶಿಕ್ಷಣ ಜೊತೆಗೆ ಪೌಷ್ಟಿಕಾಂಶ ಇರ್ತಕ್ಕಂಥ ಆಹಾರವನ್ನು ಪಡಿತಕ್ಕಂಥದ್ದಕ್ಕೆ ಇಲಾಖೆ ಇವತ್ತು ವಿಶೇಷವಾಗಿ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದ್ರ ಜೊತೆಯಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ, ಬಾಣಂತಿ ಸ್ತ್ರೀಯರಿಗೂ ಕೂಡ ಒಂದು ಅವ್ರಿಗೆ ಬೇಕಾದಂಥ ಆರೋಗ್ಯಪೂರ್ವಕವಾದಂಥ ಒಂದು ಕಾರ್ಯಕ್ರಮದ ಅಡಿನಲ್ಲಿ ಅವರಿಗೆ ಇವತ್ತು ದಿನಸಿಗಳನ್ನು, ಆಹಾರ ಪದಾರ್ಥಗಳನ್ನು ಒದಗಿಸ್ತಕ್ಕಂಥದ್ದಕ್ಕೆ ಆದ್ಯತೆಯನ್ನು ವಿಶೇಷವಾಗಿ.
ನಾವು ನಮ್ಮ ಸೇವೆಗೆ ನಾವು ಕೊಡುವಂಥ ಒಂದು ಒಂದು ಕೃತಜ್ಞತೆಯನ್ನು ಸಲ್ಲಿಸಿದಂಗಾಗುತ್ತೆ. ನಮ್ಮ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಎರಡೇ ಸರ್ಕಲ್ ಇದ್ದಾರೆ. ನನಗೆ ಆಕ್ಚುಲಿ ಇವತ್ತು ಹನ್ನೆರಡು ಸರ್ಕಲ್ ಮುಂದೆ ಇವತ್ತು ಒಂದು ಮಾತನ್ನ ಹೇಳಬೇಕಿತ್ತು. ಇವತ್ತು ಎರಡೇ ಸರ್ಕಲ್ ಇದ್ದ ಆದರೂ ಕೂಡ ಹೇಳ್ತೀನಿ, ನಮ್ಮ ಇಲಾಖೆಗೆ ನಮ್ಮ ಒಂದು ಶಾಸಕರ ಒಂದು ಕೊಡುಗೆ ಏನಪ್ಪಾ ಅಂತಂದ್ರೆ, ನಾನು ಇದೇ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕೆಲಸ ನಿರ್ವಹಿಸ್ತಾ ಇದ್ದೆ. ಆ ಒಂದು ಟೈಮಲ್ಲಿ ಒಂದು ಯಾವುದೋ ಒಂದು ಎಲೆಕ್ಷನ್ ನಡೀತಾ ಇತ್ತು. ಆ ಎಲೆಕ್ಷನ್ ಟೈಮಲ್ಲಿ ನನ್ನ ಶಾಸಕರಿಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ಶಾಸಕರು ಆವಾಗ ಯಾವುದೋ ಒಂದು ಫಾರಿನ್ ಟೂರಲ್ಲಿದ್ದರು. ಆ ಟೂರಲ್ಲಿದ್ದಾಗ.
ಹೆಸರೇ ಹೇಳ್ತದೆ ಪೋಷಣ್ ಅಭಿಯಾನ್. ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರವರು ಮಾರ್ಚ್ ಎಂಟರ ಮಾರ್ಚ್ ಎಂಟು ಎರಡ್ ಸಾವಿರದ ಹದಿನೆಂಟರಲ್ಲಿ ಪೋಷಣ್ ಅಭಿಯಾನವನ್ನು ತರ್ತಾರೆ. ಗರ್ಭಿಣಿಯರು, ಬಾಣಂತಿಯರು ಇವರ ಆರೋಗ್ಯವನ್ನು ಮತ್ತೆ ಝೀರೋ ಟು ಸಿಕ್ಸ್ ಇಯರ್ಸ್ ಮಕ್ಕಳ ಆರೋಗ್ಯದಲ್ಲಿ ಸುಧಾರಣೆಯನ್ನು ತರಬೇಕು, ಪೋಷಕಾಂಶಯುಕ್ತ ಆಹಾರದ ಸೇವನೆಯ ಬಗ್ಗೆ ಆ, ಮಾಹಿತಿಯನ್ನು ಕೊಡಬೇಕು, ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಕಾರಣದಿಂದ ಈ ಕಾರ್ಯಕ್ರಮವನ್ನು ತರ್ತಾರೆ. ತುಂಬಾ ಅದ್ಭುತವಾಗಿ ನಮ್ಮ ದೇಶದ ಎಲ್ಲ ಕಡೆಗಳಲ್ಲಿ ಈ ಸೆಪ್ಟೆಂಬರ್ ಮಾಹೆಯಲ್ಲಿ ಪೋಷಣ್ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೀರಿ. ಆ, ಈಗಾಗಲೇ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿ ಹೇಳಿದ ಹಾಗೆ ಯಾವ ಆಹಾರವನ್ನು ತಿನ್ನಬೇಕು, ಯಾವ ಆಹಾರವನ್ನ ತಿನ್ನಬಾರ್ದು, ಎಷ್ಟು ಪ್ರಮಾಣದಲ್ಲಿ ತಿನ್ಬೇಕು, ಮತ್ತೆ ಈಕ್ವಿಲಿಬ್ರಿಯಂ ಡಯಟ್ ಅಂದ್ರೆ ಸಮತೋಲನ.
ಅದರಲ್ಲೂ ನಿಮ್ಮ ಇಲಾಖೆಯಲ್ಲಿ ಯಾಕೆ ಅಂತ ಹೇಳಿದ್ರೆ, ನೀವು ನೋಡಿದ್ದೀರ, ಬಾಣಂತಿಯರಿಗೆ, ಗರ್ಭಿಣಿಯರಿಗೆ, ಮಕ್ಕಳಿಗೆ ಎಲ್ರಿಗೂ ಸಹ ನೀವು ಆಹಾರವನ್ನ ಸಪ್ಲೈ ಮಾಡ್ತೀರ, ಬೇಳೆಕಾಳುಗಳನ್ನೆಲ್ಲ. ಆ ಒಂದು ಆದ್ರೂ ಸಹ ಒಂದು ಮಾತನ್ನು ನಾವು ಹೇಳ್ಬೇಕು. ಈಗ ಮಹಿಳೆಯರು ಏನಪ್ಪಾ ಅಂತ ಹೇಳಿದ್ರೆ, ನಾವು ಪೌಷ್ಟಿಕಾಂಶದ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಮನೆಯಲ್ಲಿರೋ ಕುಟುಂಬದವ್ರ ಬಗ್ಗೆ, ಮಕ್ಕಳ ಬಗ್ಗೆ ನಾವೆಲ್ಲವನ್ನು ಅವ್ರಿಗೇನೆ ಇದು ಮಾಡ್ತೀವಿ ಹೊರತು, ನೀವು ನೋಡಿದಿರ ವಯಸ್ಸಾದಾಗೆ ನಮಗೆ ಕ್ಯಾಲ್ಸಿಯಂ ಕಡಿಮೆ ಆಗುತ್ತೆ. ಮೊಟ್ಟೆ, ಹಾಲು ಎಲ್ಲ ಕುಡಿಬೇಕು ನಾವು ಮಹಿಳೆಯರು. ಆದ್ರೆ ಆ ಕೆಲಸ ಮಾಡಲ್ಲ ನಾವು. ನಾವೇನ್ ಮಾಡ್ತೀವಿ, ಆಹಾರದ ಕಡೆಗೆ ಹೆಚ್ಚು ಗಮನ ಕೊಡಲ್ಲ. ವಯಸ್ಸಾದಂಥ ಸಂದರ್ಭದಲ್ಲಿ ಅನೇಕ ರೋಗಗಳಿಗೆ ತುತ್ತಾಗ್ತೀವಿ. ಹಾಗೆ ಬಡತನದಲ್ಲಿರೋರ್ಗೆ ನೀವು ನೋಡಿದ್ರೆ ಅವ್ರು ಗರ್ಭಿಣಿಯರಾಗಿರ್ತಾರೆ, ಬಾಣಂತಿಯರಾಗಿರ್ತಾರೆ, ಮನೆಯಲ್ಲಿ ಯಾವುದೋ ಪೌಷ್ಟಿಕಾಂಶದ ಕೊರತೆ ಇರುತ್ತೆ. ಆಗ ನೀವು ಅಂಗನವಾಡಿಯಿಂದ ನೀವು ಅನೇಕ ಬೇಳೆಕಾಳುಗಳು, ಫುಡ್ಡು ಮತ್ತು ಹಾಲಿನ ಪೌಡ್ರು ಎಲ್ಲವನ್ನೂ ಸಹ ನೀವು ಕೊಡ್ತೀರ ಅವ್ರಿಗೆ. ಅದರ ಮುಖಾಂತರ ಅವರಲ್ಲಿ ಪೌಷ್ಟಿಕತೆಯನ್ನ ಹೆಚ್ಚಿಸ್ಲಿಕ್ಕೆ ನೀವೆಲ್ಲರೂ ಕ್ರಮ ತಗೊಂಡಿದ್ದೀರ. ನಾವು ಶಾಲೆ
ತಾಲೂಕಿನ ಬಾಗೂರು ಹೋಬಳಿ ಕೂರದಹಳ್ಳಿ ಗ್ರಾಮದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಶ್ರವಣಬೆಳಗೊಳ ಯೋಜನಾ ಕಚೇರಿ ವತಿಯಿಂದ ಕೃಷಿ ವಿಸ್ತರಣಾ ಕಾರ್ಯಕ್ರಮದಡಿ ರೈತ ಕ್ಷೇತ್ರ ಪಾಠಶಾಲೆ ಹಾಗೂ ಒಕ್ಕೂಟ ಸಭೆಯನ್ನ ನಡೆಸಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶ್ರವಣಬೆಳಗೊಳ ಯೋಜನಾ ಕಚೇರಿ ವ್ಯಾಪ್ತಿಯ ಬಾಗೂರು ವಲಯದ ಕೂರದಹಳ್ಳಿ ಗ್ರಾಮದ ಕಾರ್ಯಕ್ಷೇತ್ರದಲ್ಲಿ ರೈತ ಕ್ಷೇತ್ರ ಪಾಠಶಾಲೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಂಪನ್ಮೂಲ ವ್ಯಕ್ತಿಗಳಾದ ಹಾಗೂ ಯೋಜನೆಯ ಸಿರಿಧಾನ್ಯ ವಿಭಾಗದ ಅಧಿಕಾರಿಯಾದ ಜಯರಾಮ್ ರವರು, ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಸಾವಯವ ಆಹಾರ ಪದಾರ್ಥಗಳನ್ನು ಹೆಚ್ಚು ಬಳಸುವುದರಿಂದ ಉತ್ತಮ ಆರೋಗ್ಯದ ಜೊತೆಗೆ ಹೆಚ್ಚಿನ ಆಯುಷನ್ನು ಪಡೆಯಬಹುದು. ಈ ಬಗ್ಗೆ ಎಲ್ಲರೂ ಚಿಂತಿಸುವ ಅಗತ್ಯವಿದೆ ಎಂದರು. ಯೋಜನೆ ವತಿಯಿಂದ ಜನರಲ್ಲಿ ಪರಿಸರ ಉಳಿಸುವ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಹಾಗೂ ರೈತರು ಸಾವಯವ ಬೆಳೆಗಳನ್ನು ಬೆಳೆಯಲು ಪ್ರೇರೇಪಿಸುವ ಸಲುವಾಗಿ ರೈತ ಕ್ಷೇತ್ರ ಪಾಠಶಾಲೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲಾಗ್ತಿದೆ ಎಂದರು. ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಆಶಯದಂತೆ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಹಲವು ಸಮಾಜಮುಖಿ ಕೆಲಸಗಳಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಾ ಬರಲಾಗ್ತಿದೆ. ಕೃಷಿ, ಶಿಕ್ಷಣ, ದೇವಾಲಯ ಜೀರ್ಣೋದ್ಧಾರಕ್ಕೆ ಹಾಗೂ ಕೆರೆಗಳ ಪುನಶ್ಚೇತನಕ್ಕೆ ಹೆಚ್ಚು ಒತ್ತು ನೀಡಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಕೃಷಿ ಅಧಿಕಾರಿ ಟಿಎಂ ಮಹದೇವ್ ಪ್ರಸಾದ್, ಮೇಲ್ವಿಚಾರಕಿ ವೀಣಾ, ಒಕ್ಕೂಟದ ಅಧ್ಯಕ್ಷ ವೆಂಕಟರಮಣಯ್ಯ ಸೇರಿದಂತೆ ಸೇವಾ ಪ್ರತಿನಿಧಿ ಜಿಆರ್ ಮಂಜುಳಾ ಪ್ರದೀಪ್ ಮತ್ತು ಸಂಘದ ಸದಸ್ಯರು ಪಾಲ್ಗೊಂಡಿದ್ದರು.
ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು. ಇಷ್ಟ ಬೆಳಗಿಂದ ಸಂಜೆವರೆಗೂ ನಾವು ಏನಕ್ಕೋಸ್ಕರ ಕಷ್ಟಪಟ್ಟು ದುಡಿತಾ ಇದೀವಿ? ಒಂದೊತ್ತು ಊಟಕ್ಕೋಸ್ಕರ, ಆರೋಗ್ಯವಾಗಿರ್ಬೇಕು ಅನ್ನೋದಕ್ಕೋಸ್ಕರ ಅಲ್ವಾ? ಆ ರೀತಿಯಾಗಿ ಆದಷ್ಟು ನಮ್ಮ ಆರೋಗ್ಯವನ್ನ ಕಾಪಾಡೋದ್ರ ಕಡೆ ನಾವು ಗಮನವನ್ನ ಕೊಡ್ಲೇಬೇಕು. ಇನ್ನೊಂದು ಏನಂತ ಹೇಳಿದ್ರೆ, ಈಗ ನೆಕ್ಸ್ಟ್ ದಿನಗಳಲ್ಲಿ ಆ, ಆಡಿಟ್ ಆಗುತ್ತೆ, ಸಂಘಗಳ ಗ್ರೇಡಿಂಗ್ ಆಡಿಟ್. ಗ್ರೇಡಿಂಗ್ ಆಡಿಟ್ ಅಂತ ಹೇಳಿದ್ರೆ ಸಂಘದ ಗುಣಮಟ್ಟ ಯಾವ ರೀತಿ ಅನ್ನೋದ್ರ ಮೇಲೆ ನಿಮಗೆ ಸಾಲದ ವ್ಯವಹಾರ ಸಿಗುತ್ತೆ. ಅರ್ಥ ಆಯ್ತಾ? ಆ ಗ್ರೇಡಿಂಗ್.
ದೈವ ಮಂಜುನಾಥ ಸ್ವಾಮಿಯನ್ನ ಮನಸಾರ ಸ್ಮರಿಸುತ್ತಾ, ಪೂಜ್ಯ ಕಾವಂತರು ಹಾಗೂ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ, ಇಂದಿನ ನಾವು ರೈತ ಕ್ಷೇತ್ರ ಪಾಠಶಾಲೆ ಕೃಷಿ ವಿಸ್ತರಣಾ ಕಾರ್ಯಕ್ರಮದಡಿಯಲ್ಲಿ ರೈತರಿಗೋಸ್ಕರ ಒಂದು ವಿಷಯದ ಬಗ್ಗೆ ಮಾಹಿತಿ ಕೊಡಬೇಕು ಅಂತೇಳಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂಥದ್ದು. ಏನಪ್ಪಾ ಅಂತಂದ್ರೆ, ಈ ವಿಚಾರದಲ್ಲಿ ನಿಮಗೆ ಸಿರಿಧಾನ್ಯ ಬೇಸಾಯ ಮಾಡೋದ್ರ ಬಗ್ಗೆ ನಮ್ಮ ಸಿರಿಧಾನ್ಯ ಸಂಸ್ಕರಣಾ ಘಟಕದ ಸಿ ಒ ಆದಂಥ ಜಯರಾಮ್ ಸರ್ ಅವರು ನಿಮಗೆ ಸಿರಿಧಾನ್ಯದ ಉಪಯೋಗ ಮತ್ತೆ ಸಿರಿಧಾನ್ಯ ಹೇಗೆ ಬೆಳಿಬೇಕು, ಅದನ್ನ ಯಾವ ಯಾವ ತರ ನಿರ್ಪಾಲನೆ ಮಾಡಬೇಕು ಅನ್ನೋಂಥದ್ರ ಬಗ್ಗೆ.
ಅಕ್ಕಿ ತೆಗೆದಿದ್ವಿ. ಅದೇನಾಗ್ತಿತ್ತು, ನಮ್ಮ ದೇಹಕ್ಕೆ ಏನಾಗ್ತಿತ್ತು, ಅದು ಕುಸುವುದ್ರಿಂದ ಏನಾಗ್ತಿತ್ತು, ಅನ್ನ ಅಕ್ಕಿ ಸ್ಮೂತ್ ಬರ್ತಾ ಇತ್ತು. ಸ್ಮೂತ್ ಬಂದಾಗ ಏನು ಮಾಡ್ತಾರೆ ಅವ್ರೇನು ಅದನ್ನೇ ನೆನೆ ಹಾಕ್ತಿರ್ಲಿಲ್ಲ, ಏನಿಲ್ಲ, ಹಾಗೆ ಅನ್ನ ಮಾಡ್ಕೊಂಡು ಊಟ ಮಾಡ್ತಾ ಇದ್ರು. ಆದರೆ ಈಗ ಹಂಗಿಲ್ಲ, ಈಗೆಲ್ಲ ಕುಸೋರಿಲ್ಲ, ಅದನ್ನ ಕುಟ್ಟಕ್ಕಾಗ್ತಿಲ್ಲ. ಹಾಗಾಗಿ ಏನು ಮಾಡ್ಬೇಕು, ಅದಕ್ಕೆ ಮಿಷಿನರಿಗಳು ಬಂದಿದೆ ಇವತ್ತು. ಇವತ್ತು ನೀವು ಕೃಷಿ ಇಲಾಖೆಗಳಿಗೆ ಹೋದ್ರೆ ಅವ್ರಿಗೆ ಹೇಳ್ತಾರೆ ಎಲ್ಲೆಲ್ಲಿ ಈ ಭಾಗದಲ್ಲಿ ಎಲ್ಲಿ ನಿಮಗೆ ಆ ಥರ ಮಿಲ್ಗಳು ಸಿಗುತ್ತೆ ಅಂತ ಹೇಳ್ತಾರೆ ಅವರು. ಈಗ ನಿಮ್ಮ ಕೆ ವಿ ಕೆಗಳಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಅದನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ನೀವು ಅಲ್ಲೇ ಹೋಗಿ ಮಿಲ್ ಹಾಕ್ಸ್ಕೊಬಂದು ನೀವು ಅಕ್ಕಿಯನ್ನು ಏನು ಮಾಡಬೇಕು, ಸುಮಾರು ಆರರಿಂದ ಎಂಟು ಗಂಟೆ ಟೈಮು ನೀರಲ್ಲಿ ನೆನೆ ಹಾಕಬೇಕು. ಆರು ಗಂಟೆ ಮಿನಿಮಮ್ ಆರು ಗಂಟೆ ಟೈಮ್ ನೆನೆ ಹಾಕಬೇಕು. ಯಾಕೆಂದರೆ ಅದು ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ನೀವು ಯಾರು ಕೂಡ ಅದನ್ನು ಕುಸುವುದಿಲ್ಲ. ಕುಸುವಿದ್ರೆ ನೀವು ನೆನೆ ಹಾಕೋದು ಬೇಕಾಗಲ್ಲ. ಆದರೆ ಕುಸುವುದಲ್ಲೇ ನೀವು ಅದನ್ನು ಡೈರೆಕ್ಟ್ ಮಿಲ್ಲಿಗೆ ಹಾಕೋದ್ರಿಂದ ನೀವು ಆರರಿಂದ ಎಂಟು ಗಂಟೆಗಳ ಕಾಲ ಅದನ್ನು ನೀವು ಚೆನ್ನಾಗಿ ನೀರಲ್ಲಿ ನೆನೆ ಹಾಕಿ, ಅಂದರೆ ನೀವು ಬೆಳಗ್ಗೆ ತಿಂಡಿ ಮಾಡ್ತೀನಿ ಅಂದರೆ ರಾತ್ರಿ ನೆನೆ ಹಾಕಬೇಕು, ಅಥವಾ ರಾತ್ರಿ ತಿಂಡಿ ಮಾಡ್ತೀವಿ ಅಂದರೆ ಬೆಳಗ್ಗೆಲೆ ಅದನ್ನು ನೆನೆ ಹಾಕಬೇಕು. ನೆನೆ ಹಾಕಿ ಅದನ್ನು ಏನು ಮಾಡಬೇಕು, ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಅನ್ನ ಮಾಡ್ತೀರೋ ಅಥವಾ ಉಪ್ಪಿಟ್ಟು ಮಾಡ್ತೀರೋ ಪಾಯಸ ಮಾಡ್ತೀರೋ ಏನು ಬೇಕಾದರೂ ಮಾಡ್ಬೋದು. ನೀವು ಈ ಅಕ್ಕಿನಲ್ಲಿ ಎಲ್ಲ ಹೇಗೆ ಎಲ್ಲದನ್ನು ಮಾಡ್ತೀರೋ ನಿಮ್ಮ ಸಿರಿಧಾನ್ಯಗಳನ್ನು ಕೂಡ ನೀವು ಎಲ್ಲದನ್ನು ಮಾಡ್ಬೋದು. ಆದರೆ ಅದನ್ನು ಆರರಿಂದ ಎಂಟು ಗಂಟೆಗಳ ಕಾಲ ನೆನೆ ಹಾಕಬೇಕು. ಈಗ ನೀವು ಅಕ್ಕಿಗಾದ್ರೆ ಎಷ್ಟು ನೀರು ಹಾಕ್ತೀರಿ? ಒಂದು ಲೋಟ ಅಕ್ಕಿಗೆ ಎಷ್ಟು ನೀರು ಹಾಕ್ತೀರಿ? ಹಾಂ, ಎರಡು ಲೋಟ ಹಾಕ್ತೀರಿ. ಆದರೆ ಇದಕ್ಕೆ ನಾಲ್ಕು ಲೋಟ ಹಾಕ್ತೀರಿ. ಒಂದು ಲೋಟಕ್ಕೆ ನಾಲ್ಕು ಲೋಟ ನಾಲ್ಕು ಲೋಟದಷ್ಟು ನೀರು ಹಾಕಿ ನೀವು ಮಾಮೂಲಿ ಅಕ್ಕಿ ಹೇಗೆ ನೀವು ಕುಕ್ಕರಲ್ಲಿ ಹಾಕ್ತೀರೋ ಅಥವಾ ತಪ್ಪಲಿಲಿ ಬೇಯಿಸ್ತೀರೋ ಅದನ್ನು ಕ್ರಮೇಣ ತಿಂತಾ ಬನ್ನಿ. ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾಯಿಲೆ ಇದ್ರೂ ಕೂಡ ಕಂಟ್ರೋಲ್ ಆಗುತ್ತೆ. ನಿಮಗೆ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಅಥವಾ ಏನು ಬಿ ಪಿ ಆಗಿರ್ಬೋದು, ಅಥವಾ ಶುಗರ್ ಆಗಿರ್ಬೋದು, ಬೇರೆ ಬೇರೆ ಕಾಯಿಲೆಗಳಿದೆಯಲ್ಲ, ಅದೆಲ್ಲವನ್ನು ಕೂಡ ಏನು ಮಾಡುತ್ತೆ, ಅದು ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ಪ್ರತಿದಿನ ನೀವು ಅದನ್ನು ಬಳಸ್ಕೊಂಡು ಬಳಸ್ತಾ ಇರಬೇಕು. ಬಳಸಿದ್ರೆ ಮಾತ್ರ ಗೊತ್ತಾಗ್ತದೆ. ಇವತ್ತು ನಮ್ಮ ಮನೆಯಲ್ಲೂ ಕೂಡ ನಾವು ತರ್ತೀವಿ ಅಕ್ಕಿಯನ್ನು ತಂದು ಮಿಲ್ಲಿಗೆ ಹಾಕ್ಸಿ ಇವತ್ತು ನನ್ನ ಮಕ್ಕಳಿಗೂ ಕೂಡ ಅದನ್ನು ನಾನು ಮನೇಲೇ ರೆಡಿ ಮಾಡಿ ತಿನ್ನಿಸ್ತೀವಿ. ಅದನ್ನು ನಾವು ಇವತ್ತು ಯಾಕಂದರೆ ಅವ್ರು ಸ್ಟಾರ್ಟಿಂಗಲ್ಲಿ ತಿನ್ನಲಿಲ್ಲ, ಬಟ್ ಈಗ ಅವ್ರಿಗೆ ಅಭ್ಯಾಸ ಆಗಿದೆ, ಅವ್ರಿಗೆ ಅದನ್ನು ತಿಂತಾರೆ. ಆಮ ಆರಾಮಾಗಿ ಯಾವುದೇ ಸಮಸ್ಯೆ ಇಲ್ದಾಗ ಆರಾಮಾಗಿ ತಿಂತಾರೆ. ಅವ್ರಿಗೆ ಪ್ರತಿ ವಾರ ವಾರ ಕೇಳ್ತಾರೆ ಅವ್ರು. ಬೆಳಗ್ಗೆ ಸಂಜೆ ಹೊತ್ತು ಬಂದ ತಕ್ಷಣ ಅವರಿಗೆ ಸಿರಿಧಾನ್ಯದ ಲಾಡು ಬೇಕು. ಸಿರಿಧಾನ್ಯದ್ದೇ ಲಾಡು ಕೊಡೋದು ನಾವು ಅವರಿಗೆ. ಸಿರಿಧಾನ್ಯದ್ದೇ ಏನು ಮಾಡ್ತೀವಿ, ಚಕ್ಲಿ ಮಾಡಿಕೊಡ್ತೀವಿ ಅಥವಾ ನಿಪ್ಪಿಟ್ಟು ಮಾಡಿಕೊಡ್ತೀವಿ, ಎಲ್ಲವೂ ಕೂಡ ಸಿರಿಧಾನ್ಯದ. ಯಾಕೆಂದ್ರೆ ಅವ್ರು ತಿನ್ನಂಗೂ ಆಗುತ್ತೆ, ಅಟ್ಲೀಸ್ಟ್ ಅವ್ರಿಗೆ ಊಟ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಈ ಥರ ತಿಂದಾಗ ಏನಾಗುತ್ತೆ, ಅವ್ರು ಅವ್ರಿಗೆ ದೇಹಕ್ಕೆ ಸೇರುತ್ತೆ. ಅದೇನಾಗುತ್ತೆ, ನಮ್ಮ ಸಿರಿಧಾನ್ಯ ಏನಾಗುತ್ತೆ, ಒಳಗಡೆ ನಮ್ಮ ರಕ್ತವನ್ನು ಶುದ್ಧಿ ಮಾಡುತ್ತೆ. ಯಾವಾಗ ರಕ್ತ ಶುದ್ಧಿ ಆಗುತ್ತೆ ನಿಮಗೆ ಅರ್ಧ ಕಾಯಿಲೆ ಅಲ್ಲಿಗೆ ಕಡಿಮೆ ಆಯಿತು ಅಂತ ಅರ್ಥ. ಆರೋಗ್ಯ ಚೆನ್ನಾಗಿರುತ್ತೆ. ಯಾಕೆಂದ್ರೆ ನಮಗೆ ರಕ್ತನೇ ಇಂಪಾರ್ಟೆಂಟ್, ಹೌದಲ್ವಾ? ನಮ್ಗೆ ಯಾವುದೇ ವೈರಸ್ ಬಂದರೂ ಕೂಡ ಫಸ್ಟ್ ಅಟ್ಯಾಕ್ ಆಗೋದು ಎಲ್ಲಿಗೆ? ನಮ್ಮ ರಕ್ತಕ್ಕೆ. ನಮ್ಮ ರಕ್ತವನ್ನು ಸೇ
ಇದೀಗ ಸಂಕ್ಷಿಪ್ತ ಸುದ್ದಿ.
ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ನಲವತ್ತೆಂಟು ದಿನಗಳು ಗಣೇಶನನ್ನ ಪ್ರತಿಷ್ಠಾಪಿಸಿ ಪೂಜಿಸುವ ಕೆಲಸವನ್ನ ಮಾಡ್ತಿರುವ ಗಣಪತಿ ಸೇವಾ ಸಮಿತಿಯು ದಿನನಿತ್ಯ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ನಲವತ್ತೆಂಟು ದಿನಗಳು ನಡೆಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹಾಜರಾಗಿ ಭಕ್ತಿ ಮೆರೆದ ಕಲಾರಾಧಕ ಪಟ್ಟಣದ ಬ್ರಹ್ಮಕುಮಾರಿ ಸಮಾಜದ ಗೂರನಹಳ್ಳಿ ಲಕ್ಷ್ಮೀನಾರಾಯಣ್ಗೆ ಸೇವಾ ಸಮಿತಿಯು ಅಭಿನಂದಿಸಿದೆ. ಸಮಾಜ ಸೇವಕ ಪುರಿಬಟ್ಟಿ ಮಂಜಣ್ಣ ಪೆಂಡಾಲ್ನಲ್ಲಿ ಶಾಲು ಹೊದಿಸಿ ಗಣಪತಿ ಭಾವಚಿತ್ರ ನೀಡಿ ಅಭಿನಂದಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪ್ರಥಮ ಬಾರಿಗೆ ಚನ್ನರಾಯಪಟ್ಟಣದಲ್ಲಿ ಕಾಣಿಸಿಕೊಂಡ ಕಾಡುಕೋಣ, ಕುವೆಂಪು ನಗರದ ಜನತಾ ಹೌಸ್ ಬಳಿ ಎಗ್ಗಿಲ್ಲದೆ ಓಡಾಟ, ಜನರಲ್ಲಿ ಆತಂಕ. ಬಾಗೂರು ರಸ್ತೆಯಲ್ಲಿ ಒಂದು ಕಾರು ಜಖಂ, ಓರ್ವ ಮಹಿಳೆಗೆ ಹಾನಿ. ಸತತ ನಾಲ್ಕು ಗಂಟೆಗಳ ಕಾರ್ಯಾಚರಣೆ ಮೂಲಕ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾದ ಅರಣ್ಯ ಇಲಾಖೆ. ಪಶ್ಚಿಮ ಘಟ್ಟದ ಕಾಡಿಗೆ ಸ್ಥಳಾಂತರ. ಅಂಗನವಾಡಿಗಳ ಮೂಲಕ ವಿತರಿಸುವ ಆಹಾರ ಪದಾರ್ಥಗಳ ಘಟಕ ದರ ಹೆಚ್ಚಿಸುವಂತೆ ಶಾಸಕ ಸಿಎನ್ ಬಾಲಕೃಷ್ಣ ಆಗ್ರಹ. ಈ ಕುರಿತಾಗಿ ವಿಧಾನಸಭೆಯಲ್ಲಿ ಪ್ರಸ್ತಾಪ. ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ, ಬಾಲ್ಯ ವಿವಾಹ ಮುಕ್ತ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ಹೇಳಿಕೆ. ಹಾಗೂ ತಾಲೂಕಿನ ಬಾಗೂರು ಹೋಬಳಿ ಕೂರದಹಳ್ಳಿ ಗ್ರಾಮದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಕೃಷಿ ವಿಸ್ತರಣಾ ಕಾರ್ಯಕ್ರಮದಡಿ ರೈತ ಕ್ಷೇತ್ರ ಪಾಠಶಾಲೆ ಹಾಗೂ ಒಕ್ಕೂಟ ಸಭೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ವಾರ್ತೆಯಲ್ಲಿ. ನಮಸ್ಕಾರ.